ಕಳೆದ ಒಂದು ವಾರದಿಂದ ಕೂಡ ರಾಜ್ಯಾದ್ಯಂತ ಸದ್ದಾಗಿರುವಂಥದ್ದು GST. ಅದರಲ್ಲೂ ಬಡ ವರ್ತಕರು ಹಾಗೂ ಏನು ಬೇಕರಿ ಕಾಂಡಿಮೆಂಟ್ಸ್ ಅಂತ ವ್ಯಾಪಾರಿಗಳ ಮೇಲೆ GST ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಇದುವರೆಗೂ ಕೂಡ ಸರಿಯಾದ ಮಾಹಿತಿ ಸಿಕ್ಕಿಲ್ಲ, ಯಾರು ಹಾಕ್ತಾ ಇದ್ದಾರೆ ಅಂತ. ಆದ್ರೆ ವರ್ತಕರು ಹೇಳೋದು ನಮಗೆ ರಾಜ್ಯ ಸರ್ಕಾರದ ನೋಟಿಸ್ ಬಂದಿದೆ ಅಂತ. ಈ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ರಾಜ್ಯಾದ್ಯಂತ ವರ್ತಕರು ಇವತ್ತು ದಂಗೆ ಎದ್ದಿರುವಂಥದ್ದು. ಅದರಲ್ಲಿ ಕಳೆದ 2 ದಿನಗಳಿಂದನೂ ಕೂಡ ಪ್ರತಿ ಅಂಗಡಿಗಳಿಗೂ ತೆರಳಿ ಏನು ಒಂದು ಕಾರ್ಮಿಕ ಇಲಾಖೆ ಇದೆ ವರ್ತಕರಲ್ಲಿ, ಅವರು ಎಲ್ಲಾನು ಕೂಡ ಒಂದು ರೀತಿ ಪಾಂಪ್ಲೆಟ್ಸ್ ಕೊಟ್ಟು ಇದೇ ಶುಕ್ರವಾರ ನಾವು ರಾಜ್ಯಾದ್ಯಂತ ಏನು ವರ್ತಕರು ಫ್ರೀಡಂ ಪಾರ್ಕ್ ಬರಬೇಕು, ಅಲ್ಲಿ ಸರ್ಕಾರದ ವಿರುದ್ಧ ದಂಗೆ ಏಳಬೇಕು ಅಂತ ಕೂಡ ಈಗಾಗಲೇ ಮಾಹಿತಿ ಕೊಟ್ಟಿರುವಂತದ್ದು ಒಂದು ಕಡೆ. ಮತ್ತೊಂದು ಕಡೆ ಇವತ್ತಿಂದ 3 ದಿನಗಳ ಕಾಲ ಏನು ಕಪ್ಪು ಪಟ್ಟಿ ಧರಿಸಿ ಒಂದು ರೀತಿ ವ್ಯಾಪಾರಕ್ಕೆ ಮುಂದಾಗ್ತೀವಿ. ಅದರಲ್ಲೂ ಏನೋ ಒಂದು ಹಾಲು ಸೇರಿದಂತೆ ಇತರೆ ವಸ್ತುಗಳನ್ನ ನಾವು ಮಾರೋದಿಲ್ಲ. ಪ್ರಮುಖವಾಗಿ ಏನು ತೆರಿಗೆ ಹಾಕಿದ್ದಾರೆ, ಹಾಲಿಗೆ ತೆರಿಗೆ ವಿನಾಯಿತಿ ಇದೆ, ಆದರೂ ಕೂಡ ಏನು ನಮಗೆ ತೆರಿಗೆ GST ಹಾಕಿದ್ದಾರೆ ಅಂತ ಕೂಡ ಆರೋಪ ಮಾಡ್ತಿರುವಂತದ್ದು. ಇವತ್ತು ನಾವು ರಾಜಾಜಿನಗರ ಒಂದು ಅಂಗಡಿ ನೋಡ್ತಾ ಇರ್ಬೋದು, ಈಗಾಗಲೇ ಏನು ಮಾಲೀಕರು ಅಂದ್ರೆ ಅಂಗಡಿ ಮಾಲೀಕರು ಈಗ ಕಪ್ಪು ಪಟ್ಟಿ ಧರಿಸಿ ಒಂದು ರೀತಿಯಲ್ಲಿ ವ್ಯಾಪಾರ ಮಾಡ್ತಿರುವಂತದ್ದು. ಅದರಲ್ಲೂ ಕೂಡ ನಾವು ನೋಡ್ತಾ ಇರ್ಬೋದು, ಇಲ್ಲಿ ಗ್ರೀನ್ ಟೀ ಬರೇ ಏನು ಬ್ಲಾಕ್ ಟೀ ಮಾತ್ರ ಕೊಡ್ತಾ ಇರುವಂತದ್ದು. ಅಂದ್ರೆ ಎಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ಶೆಡ್ ಹೊಡೆಯೋದಕ್ಕೆ ಈಗ ಅಲ್ಲೇ ವರ್ತಕರು ಮುಂದಾಗಿರುವಂತದ್ದು. ಯಾಕಂದ್ರೆ ಕಳೆದ 3-4 ದಿನಗಳಿಂದ ಕೂಡ ರಾಜ್ಯಾದ್ಯಂತ ಸುದ್ದಿ ಆದರೂ ಕೂಡ ಇದುವರೆಗೂ ಕೂಡ ಸರ್ಕಾರದ ಒಬ್ಬರ ವ್ಯಕ್ತಿ ಕೂಡ ಇದ್ರ ಬಗ್ಗೆ ಮಾತಾಡಿಲ್ಲ. ಕಮರ್ಷಿಯಲ್ ಟ್ಯಾಕ್ಸ್ ಆಗಿರ್ಬೋದು ಅಥವಾ ಮತ್ತೊಬ್ಬರಾಗಿರ್ಬೋದು. ಆದ್ರೆ ನಿನ್ನೆ ಕಮರ್ಷಿಯಲ್ ಟ್ಯಾಕ್ಸ್ ಅವರು ಏಕಾಏಕಿ ಒಂದು ರೀತಿಯಲ್ಲಿ ಏನು ಒಂದು ಸಹಾಯವಾಣಿ ಕುರಿತು ಇದು ಮಾಡ್ಬಿಟ್ಟು ತದನಂತರ ಸುಮ್ಮನೆ ಆದ್ರು. ಆದ್ರೆ ಸಹಾಯವಾಣಿಗೆ ಇದುವರೆಗೂ ಕೂಡ ಕೇವಲ 4-5 ಕರೆಗಳು ಮಾತ್ರ ಬಂದಿದ್ದು, ಇದುವರೆಗೂ ಕೂಡ ಕರೆ ಮಾಡಿಲ್ಲ. ಕರೆ ಮಾಡಿದವರು ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ನೀವು ಆಫೀಸಿಗೆ ಬನ್ನಿ, ಕಚೇರಿಗೆ ಬನ್ನಿ ಅಂತ ಕೂಡ ಅವರಿಗೆ ಸೂಚನೆ ಕೊಟ್ಟಿರುವಂತದ್ದು. ಇವಾಗ ನಾವು ರಾಜಾಜಿನಗರದ ಏನೊಂದು ವರ್ತಕರ ಹತ್ರ ಇದೀವಿ, ಅವ್ರಿಗೆ ಕೇಳೋಣ. ಸರ್ ನಮಸ್ಕಾರ, ಇವತ್ತಿಂದ ನೀವು ಯಾವ ರೀತಿ ಪ್ರತಿಭಟನೆ ಮುಂದಾಗ್ತಾ ಇದ್ದೀರಾ?
ಇವತ್ತಿಂದ ನಾವು ಅಂದ್ರೆ ಹಾಲಿನ ಉತ್ಪನ್ನ ಏನು ಮಾರ್ತಾ ಇಲ್ಲ. ಯಾಕಂದ್ರೆ ಹಾಲು ಮಾರೋದ್ರಿಂದ ಗೌರ್ಮೆಂಟಿಗೆ ಎಷ್ಟು ರೆವಿನ್ಯೂ ಇದೆ ಅಂತ ಅದರಿಂದ ಗೊತ್ತಾಗ್ಬೇಕು ಸರ್. ಅದಕ್ಕೋಸ್ಕರ ಹಾಲಿನ ಎರಡು ಇವತ್ತು ನಾಳೆ 23, 24 ಹಾಲಿನ ಉತ್ಪನ್ನ ಯಾವುದು ಮಾರ್ತಾ ಇಲ್ಲ. Black tea, lemon tea, black coffee ಈ ತರ ಮಾರ್ತಾ ಇದೀವಿ. 25ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆ ಇಟ್ಕೊಂಡಿದೀವಿ ಸರ್.
ಪ್ರಮುಖವಾಗಿ ಹಾಲಿಗೆ ತೆರಿಗೆ ವಿನಾಯಿತಿ ಇದೆ ಅಂತ ಸರ್ಕಾರ ಹೇಳಿದೆ, ಅಂದ್ರೆ ಅಧಿಕಾರಿಗಳ ಬುದ್ಧಿ ಇಲ್ವಾ ಸರ್?
ಇವ್ರು ಏನ್ ಮಾರಿದ್ದಾರೆ, ಏನ್ ಬಿಟ್ಟಿದ್ದಾರೆ ಏನು ಕೇಳಿಲ್ಲ. ಏಕಾಏಕಿ ಆಫೀಸಲ್ಲಿ ಕೂತ್ಕೊಂಡು 21ರಿಂದ ನೋಟಿಸ್ ಕಳಿಸಿದ್ದಾರೆ. ಎಲ್ಲ ಬಂದು 30 ಲಕ್ಷ ಕಟ್ಟಿ, 40 ಲಕ್ಷ ಕಟ್ಟಿ ಅಂತ ಕಳಿಸಿದ್ದಾರೆ. ನಾವು ಅಂಗಡಿ ಮಾರಿದ್ರು ನಾವು 2-3 ಲಕ್ಷಕ್ಕೆ ಹೋಗಲ್ಲ. 30 ಲಕ್ಷ 40 ಲಕ್ಷ ಎಲ್ಲಿಂದ ತಂದು ಕಟ್ಲಿ ಸರ್ ನಾವು?
ಸರ್ ಇವತ್ತು ಸಂಜೆ ಸಭೆ ಕರೆದಿದ್ದಾರೆ CM ಅವರು, ನೀವೇನೋ ಹೋಗ್ತೀರಾ?
ಸಭೆಗೆ ಈಗ ಹೋಗೋದು ಬೇಡ ಅಂತ ಎಲ್ಲ ಸೇರಿ ತೀರ್ಮಾನ ಮಾಡಿದ್ದಾರೆ. ಅಂದ್ರೆ ಎಲ್ಲರೂ ದೊಡ್ಡ ದೊಡ್ಡ ಇವ್ರನ್ನೆಲ್ಲ ಸೇರಿಸಿ ಸಭೆ ಕರೆದಿದ್ದಾರೆ. ಅದರಲ್ಲಿ ಹೋದ್ರೆ ನಮಗೆ ನ್ಯಾಯ ಸಿಗೋದಂತೂ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಟ್ಯಾಕ್ಸ್ ಪೇಯರ್ಸ್ ಎಲ್ಲ ಅವರೆಲ್ಲ ಬರ್ತಾ ಇದ್ದಾರೆ. ನಮ್ದು ಅಂದ್ರೆ ನಮ್ದು ಈಗ ಏನಿದೆ ಸಣ್ಣ ಪುಟ್ಟದವ್ರು ಒಂದು ಕರೆಸಿ ಇವ್ರು ಮಾತಾಡ್ಬೋದು. ಯಾಕಂದ್ರೆ ಸರ್ ಇವ್ರು ಬಡವರ ಸರ್ಕಾರ ಬಡವರ ಸರ್ಕಾರ ಅಂತಾರೆ. ಬಡವರಿಗೆ ಈ ತರ ಅನ್ಯಾಯ ಆದ್ರೆ ಎಲ್ಲಿಂದ ಸರ್?
ಇದರೂ ಕೂಡ ಕಾರ್ಮಿಕ ಸಚಿವರು ಇದರ ಬಗ್ಗೆ ತುಟಿ ಪುಟಿ ಕಂದಿಲ್ಲ
ಯಾರು ಯಾವ ಸಚಿವರು ಒಂದು ಮಾತಾಡ್ತಾ ಇಲ್ಲ. ಒಂದು 15 ದಿವಸದಿಂದ ಇದ್ರ ಬಗ್ಗೆ ಈ ತರ ನೀವು ಟಿವಿಯಲ್ಲಿ ಎಲ್ಲದರಲ್ಲಿ ಈ ತರ ಪ್ರಸಾರ ಮಾಡ್ತಾ ಇದ್ರ, ಯಾರು ಒಂದು ಮಾತಾಡ್ತಾ ಇಲ್ಲ. ಇಲ್ಲ ಹಿಂದಿರೋದೆಲ್ಲ ಒಂದು ಮನ್ನಾ ಮಾಡೋಣ, ಮುಂದೆ ಏನಿದೆ ಎಲ್ಲರೂ ಟ್ಯಾಕ್ಸ್ ಪೇಯರ್ ಆಗಿ ನಮ್ಗೆ ಮುಂದೆ ಮಾಡೋಕೆ ಏನು ತೊಂದರೆ ಇಲ್ಲ ಸರ್. ಇನ್ನೇನಿದೆ ಅವ್ರು ನೋಟಿಸ್ ಕಳಿಸಿ ನೀವು GST ತಗೊಳ್ಳಿ ಅಂದ್ರೆ ಏನು ತೊಂದರೆ ಇಲ್ಲ. ಕಾಂಪೋಸಿಷನ್ ಸ್ಕೀಮು, 1% ಸ್ಕೀಮು ಯಾವ್ದ್ರಲ್ಲೂ ನಾವು ಒಂದು ಕಟ್ತೀವಿ. ಏನು ಒಂದು ಮಾಹಿತಿ ಇಲ್ಲ. ಎಷ್ಟೋ ವರ್ಷದಿಂದ ಬಿಸ್ನೆಸ್ ಮಾಡ್ಕೊ ಬರ್ತಾ ಇರೋದು ನಾವು.
ಸರ್.
ಈಗ ಏಕಾಏಕಿ
ಪ್ರಮುಖವಾಗಿ ಕೊರೋನಾ ಟೈಮ್ 2021-22 ಕೊರೋನಾ ಟೈಮ್ ಇತ್ತು, ಇಡೀ ದೇಶನೇ ಸ್ತಬ್ಧವಾಗಿತ್ತು, ಅಂಗಡಿ ಕೂಡ ಯಾವುದು ತೆಗ್ದಿರಲಿಲ್ಲ. ಆದ್ರೂ ಕೂಡ ನಿಮ್ಗೆ ತೆರಿಗೆ ಹಾಕಿದ್ದಾರೆ.
ಹೌದು, 2021ರಿಂದ ಎಲ್ಲನೂ ಲೆಕ್ಕ ಕೊಡಿ ಅಂತ ಕಳಿಸಿದ್ದಾರೆ. ಅವಾಗ ನಾವು ಬದುಕೋದೇ ಕಷ್ಟ ಆಗಿದೆ. ತೆರಿಗೆ ಎಲ್ಲಿಂದ ಕಟ್ಟಲಿ ಸರ್ ಅವಾಗಿನ ಪರಿಸ್ಥಿತಿಯಲ್ಲಿ? ಗೊತ್ತಲ್ಲ ನಿಮಗೂ ಗೊತ್ತಲ್ಲ ಅದು.
ಎಸ್, ಇದಿಷ್ಟು ಏನು ವರ್ತಕರ ಮಾತು. ಇವತ್ತು ಸಂಜೆ ಏನು ಸಿಎಂ ಸಭೆ ಕರೆದಿದ್ದಾರೆ, ಆದ್ರೂ ಕೂಡ ನಾವು ಭಾಗವಹಿಸಲ್ಲ ಅಂತ ಕೂಡ ಹೇಳಿಕೆ ಕೊಡ್ತಾ ಇರುವಂತದ್ದು.